ಸಮ ಶೀತೋಷ್ಣ ಸ್ಥಿತಿ ಪ್ರಾಣಾಯಾಮ. ಅದೇ ಸಮ ಶೀತ ಉಷ್ಣ ಸ್ಥಿತಿ ಪ್ರಾಣಾಯಾಮ. ಎರಡು ಶೀತ ಜಾಸ್ತಿ ಇದ್ರೂ ಕಷ್ಟನೇ, ಈ ಉಷ್ಣ ಜಾಸ್ತಿ ಇದ್ರೂ ಕಷ್ಟನೇ. ಅದನ್ನು ತೀರಿಸೋದಕ್ಕೆ ಈ ಪ್ರಾಣ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮುದ್ರೆ ಯಾವುದನ್ನ ಒಂದು ಮುದ್ರೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ಉದಾನ ಮುದ್ರೆ ಮಾಡೋಣ. ಉದಾನ ಮುದ್ರೆ ಅಂದರೆ ಈ ಲೆಫ್ಟ್ ಹ್ಯಾಂಡ್ ಕೆಳಗಡೆ ಹಿಂಗಿಟ್ಕೊಳ್ಳಿ, ಹಿಂಗಿದೆಯಲ್ಲ, ಇದು ಮೇಲೆ ಹಿಂಗೆ, ಆಮೇಲೆ ಇದು ಲೆಫ್ಟ್ ಹ್ಯಾಂಡು ಮೇಲೆ, ಇದು ಕೆಳಗಡೆ, ಇದು ಮೇಲೆ ಹಿಂಗೆ ಇಟ್ಕೊಳ್ಳಿ, ಇದು ಕೆಳಗಡೆ. ಉದಾನ ಮುದ್ರೆ ಇದು. ನೋಡಿ, ಇನ್ನೊಂದು ಸತಿ ಹೇಳ್ತೀನಿ. ಹಿಂಗೆ ಮುಚ್ಚಿ, ಹಿಂಗೆ ಮುಚ್ಚಿ ಮುಟ್ಟಿ ಹಿಂಗೆ ಹಿಂಗನ್ನಿ. ವಾಯು, ಇದು ವಾಯು ಮೇಲೆ ಇರಬೇಕು ಹಿಂಗೆ. ಆಮೇಲೆ ಜಲ, ಜಲ ಕೆಳಗಡೆ ಇರಬೇಕು ಹಿಂಗೆ ಮುಟ್ಟಿ. ಈ ಪ್ರಾಣ ಇದರಲ್ಲಿ ನೀವು ಇದು ಮಾಡಿ, ಯಾವ ಪ್ರಾಣಾಯಾಮ? ಸಮ ಶೀತೋಷ್ಣ ಸ್ಥಿತಿ ಪ್ರಾಣಾಯಾಮ ಮಾಡಿ. ಅದು ಯಾವ ಥರ ಮಾಡಬೇಕು? ಉಸಿರು ತಗೊಳ್ಳಿ, ಬಿಡಿ. ಇವಾಗ ನಾಲಿಗೆ ಪೂರ್ತಿ ಆಚೆ ಹಾಕಿ, ಉಲ್ಟಾ ಈ ಥರ ರೌಂಡ್ ಮಾಡ್ಕೊಳ್ಳಿ. ನಾಲಿಗೆ ಆಚೆ ಹಾಕಿ, ಅಲ್ಲಿಂದ ಪೆನ್ಸಿಲ್ ಥರ ಉಸಿರು ತಗೋಬೇಕು ಒಳಗಡೆಗೆ. ಮೂಗಿಂದ ಆಚೆ ಹಾಕಿ, ಮತ್ತೆ ಮೂಗಿಂದ ತಗೊಳ್ಳಿ. ಮತ್ತೆ ನಾಲಿಗೆಯಿಂದ, ಮತ್ತೆ ಮೂಗಿಂದ, ಮತ್ತೆ ಮೂಗಿಂದ ನೋಡಿ, ನಾಲಿಗೆಯಿಂದ.
ಮತ್ತೆ ಮೂಗಿಂದ ತಗೊಳ್ಳಿ. ಇಲ್ಲಿ ಉಸಿರು ತಗೊಳ್ಳುವಾಗ ನಾಲಿಗೆ ಇಲ್ಲಿ ತನಕ ಕೆಳಗಡೆ ತನಕ ಇರುತ್ತೆ. ಆ ನಾಲಿಗೆಯಿಂದ ವಾಯು ಒಳಗಡೆ ಹೋಗಿ ತಣ್ಣಗಾಗುತ್ತೆ. ಇಲ್ಲಿ ತಣ್ಣಗಾಗಿ ಒಳಗಡೆ ಇರೋ ಬಿಸಿ ಮೂಗಿಂದ ಆಚೆ ಬರುತ್ತೆ. ಆದರೆ ಶೀತೋಷ್ಣ ಸ್ಥಿತಿ ನಿಮ್ಮ ಬಾಡಿ ಏರ್ ಕಂಡೀಷನ್ಡ್ ಆಗಬೇಕಂದ್ರೆ ಈ ಪ್ರಾಣಾಯಾಮ ಮಾಡ್ಕೋಬೇಕು. ಅದ್ಭುತವಾಗಿರುತ್ತೆ ರೀ. ನೀವು ನೋಡಬೇಕಿದ್ರೆ ಪ್ರಯತ್ನ ಪಟ್ಟು. ಮುದ್ರೆ ಇದೇ ಇರಲಿ. 5 ಮುದ್ರೆಗಳೇ ಜೊತೆ, ಇದ್ರ ಜೊತೆ 5 ಮುದ್ರೆಗಳು ಹೇಳಿದ್ದೀನಿ. ಪ್ರಾಣವಾಯು ಮುದ್ರೆ, ಪ್ರಾಣ ಮುದ್ರೆ, ಅಪಾನ ಮುದ್ರೆ, ವ್ಯಾನ ಮುದ್ರೆ, ಸಮಾನ ಮುದ್ರೆ, ಆಮೇಲೆ ಉದಾನ ಮುದ್ರೆ. ಈ ಮುದ್ರೆ ಹಾಕಿ ಪ್ರಾಣಾಯಾಮ ಮಾಡ್ತಾ ಇದ್ದೀರಾ. ಉಸಿರು ತಗೊಳ್ಳಿ. ಮತ್ತೆ ನಾಲಿಗೆ ಪೂರ್ತಿ ಬರಬೇಕು, ಪೆನ್ಸಿಲ್ ಥರ. ಈ ಗಾಳಿ ಹೋಗಿ ಈ ಕಿರುನಾಲಿಗೆ ಅಲ್ವಾ, ಅಲ್ಲಿ ತಲುಪಬೇಕು. ಅಲ್ಲಿಂದ ಶ್ವಾಸಕೋಶಕ್ಕೆ ಹೋಗಿ ಮೂಗಿಂದ ಆಚೆ ಬರುತ್ತೆ. ಶೌಚಮೂ ಆಗುತ್ತೆ, ಶೌಚಮೂ ಆಗುತ್ತೆ. ಈ ಉಷ್ಣ ಕಂಟ್ರೋಲ್ ಆಗಿ ಸಮ ಶೀತೋಷ್ಣ ಸ್ಥಿತಿ ಪ್ರಾಣಾಯಾಮ ಆಗುತ್ತೆ. ಅದ್ಭುತವಾಗಿರುತ್ತೆ ರೀ. ನೀವು ಮಾಡಿ ನೋಡಿ. ಉಸಿರು ತಗೊಳ್ಳಿ. ಆಮೇಲೆ ಮೂಗಿಂದ ನಿಧಾನವಾಗಿ ಪ್ರಾಣಾಯಾಮ ನಿಯಮಗಳು ಯೂಸ್ ಮಾಡ್ಕೋಬೇಕು. ಸರಳವಾಗಿ, ಸಹಜವಾಗಿ, ಪೂರ್ಣವಾಗಿ, ದೀರ್ಘವಾಗಿ, ಸಮಾನವಾಗಿ, ಮಂತ್ರಪೂರ್ವಕವಾಗಿ ಉಸಿರುಗಳು ಬರಬೇಕು. ಉಸಿರು ತಗೊಳ್ಳಿ. ಮೂಗಿಂದ, ಮತ್ತೆ ಮೂಗಿಂದ. ಆ ಥರ ಮಾಡಿಕೊಂಡ್ರೆ ಕಂಪ್ಲೀಟ್ ನಿಮ್ಮ ಬಾಡಿ ಟೆಂಪರೇಚರ್ ಕಂಟ್ರೋಲ್ ಆಗಿ, ಪ್ಲಸ್ ನಿಮಗೆ ಈ ಈ ಈ ಈ ಕಂಠಕ್ಕೆ ತಲುಪುತ್ತೆ. ಅಲ್ಲಿ ಇಲ್ಲಿ ಥೈರಾಯ್ಡ್ ಗ್ರಂಥಿನೂ ಉತ್ಪತ್ತಿ ಅದನ್ನು ಕಮ್ಮಿ ಆಗುತ್ತೆ. ಏನೋ ಥೈರಾಯ್ಡ್ ಇದ್ದರೆ ಪ್ಯಾರಾಥೈರಾಯ್ಡ್, ಥೈರಾಯ್ಡ್ ಅದನ್ನು ಕಂಟ್ರೋಲ್ ಆಗುತ್ತೆ. ಕಂಠಕ್ಕೆ ಹೋಗಬೇಕು ಗಾಳಿ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರವೇ ಸಾಕ್ಷಾತ್ ಪರಂ ಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ.